ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಗೆ. ಆಂಗ್ಲೋ ಮತ್ತು ಕಿತ್ತೂರು ಯುದ್ಧದ ನಂತರ ಸಂಗೊಳ್ಳಿ ರಾಯಣ್ಣ ಬಸ್ಸಿ ಒಳಗಿರುವಂಥದ್ದು. ಇದರ ಮೊದಲ ಹೆಸರು ಪಲಾಸಿಕ ಅಂತ ಹೇಳ್ತಾರೆ. ಇದು ಬೆಳಗಾವಿಯ ಬಸ್ ನಿಲ್ದಾಣ ರೀ. ಇಲ್ಲಿಂದ ನಮ್ಮ ಜರ್ನಿ ಸ್ಟಾರ್ಟ್ ಆಗತ್ತೆ. ಇವತ್ತು ನಾವು ನಂದಗಡಕ್ಕೆ ಹೊಂಟಿವಿ. ಸೊ ಇಲ್ಲಿ ನಾವು ಕಂಡಕ್ಟರ್ ಹತ್ರ ಸ್ಕ್ಯಾನ್ ಮಾಡ್ಕೇಶಿಂದ ಫೋನ್ಪೇ ಮಾಡಿ ಟಿಕೆಟ್ ತೊಗೊಳಕ್ತೀವಿ. ಹಾರ್ಡ್ ಕ್ಯಾಶ್ ಇರಲಿಲ್ಲ ನಮ್ಮ ಕಡೆ. ಸೊ ಈಗ ನೆಕ್ಸ್ಟ್ ಇಲ್ಲಿ ಬಂತು ನೋಡ್ರಿ, ಇದು ಸಂಭಾಜಿ ಅವರ ವೃತ್ತ, ಬೆಳಗಾವಿ ಒಳಗಿರೋದು. ಇಲ್ಲಿ ಮುಂದ್ಗಡೆ ಟ್ರಾಫಿಕ್ ಪೊಲೀಸ್ ನಿಂತಾರೆ, ನೋಡ್ಬೋದು ನಾವು. ಸೊ ಇಲ್ಲಿ ಬಸ್ನ್ಯಾಗ ಒಂದು ಜಗಳ ಹತ್ತೈತ್ರಿ, ಒಬ್ಬ ಮುತ್ಯಾಗ ಮತ್ತು ಒಬ್ರು ಆಂಟಿಗೆ ಜಗಳ ಹತ್ತೈತಿ. ಯಾಕನೋ ಗೊತ್ತಿಲ್ಲ. ಅವ್ರು ಹಿಂದೆ ಹಿಂದಿನ ಸೀಟ್ನಾಗ ಕೂತ್ ಕೇಸಿಂದ ಭಾಳ ಕೆಟ್ಟ ಬಾಯ್ ಮಾಡಾಕ್ತಾರ. ನಾವಿದ್ರ ಮುಂದೆ ಸೀಟ್ನಾಗ ಕೂತೀವಿ. ಹೇಳಿದ್ರೆ ಕೇಳಲ್ಗ್ಯಾರ ಇಬ್ರು.
ನಾನು ಇದೇ ಕಣ್ಣಾಗ ನೋಡೇ ಬಿಡ್ತೀನಿ ಲಗಾಸು.
ಸೈಡ್ ಹಂಗೆ ಕಿಟಕಿ ಒಳಗೆ ನೋಡಾಕ್ತಿದ್ರಿ. ಇಲ್ಲೊಂದು ದನದ ಜಾತ್ರೆ ನಡೀತ್ರಿ. ಅಂದ್ರೆ ಭಾಳ ಕೆಟ್ಟ ದೊಡ್ಡದಿದ್ದಂಗೆ ದನದ ಜಾತ್ರೆ ನೋಡಿದ್ರೆ. ಸ್ನೇಹಿತರೆ, ನನ್ನ ಕಡೆಗೆ ಬಂದು ಇಳಿದ ತಕ್ಷಣ ನಮಗೆ ಕಾಣೋದೇ ಫಸ್ಟಿಗೆ ಪೊಲೀಸ್ ಸ್ಟೇಷನ್ನು. ಅದು ಪೊಲೀಸ್ ಸ್ಟೇಷನ್ ದಾಟಿಂದ ಏನೈತಲ್ರಿ, ನಮಗೆ ಕಾಣ ಸಿಗೋದೇ ರಾಯಣ್ಣ ಸರ್ಕಲ್ ರೀ. ಅಂದರೆ ಇದು ಊರಿಗೆ ಒಳಗೆ ಹೋಗೋ ಫಸ್ಟಿಗೆ ಎಂಟ್ರೆನ್ಸ್ಗೆ ರಾಯಣ್ಣ ಸರ್ಕಲ್ ಐತ್ರಿ. ಈ ರಾಯಣ್ಣ ಸರ್ಕಲ್ ಆಗಿಂದ ಒಂದು ದ್ವಾರ ಬಾಗಿಲು ಐತಿ. ಆ ದ್ವಾರ ಬಾಗಿಲಿಂದ ನಾವು ಮುಂದೆ ಈ ನಂದಗಡ ಗ್ರಾಮದೊಳಗೆ ಹೋಗ್ಬೋದು ರೀ. ಇದೇ ನೋಡ್ರಿ ನಂದಗಡ ಗ್ರಾಮ. ಹೀಗೆ ಬಂತು ನೋಡ್ರಿ, ಇಲ್ಲಿ ಮುಂದೆ ಕಾಣಕ್ತೈತ್ಲ ಇದು ಕೋಟೆ, ಒಂಥರ ಕೋಟೆ ಗೋಡೆಗತೆ. ಇದೇ ರಾಯಣ್ಣ ಸಮಾಧಿ ಇದ್ರ ಒಳಗೆ ಐತ್ರಿ. ಹಾಂ, ಎಲ್ಲ ನಮಸ್ಕಾರ ರೀ ಎಲ್ಲರಿಗೂ. ನಾನು ಮಾತ್ರ ಭಾಳ ಕೆಟ್ಟ ಆರಾಮದಿರಿ, ನೀವು ಆರಾಮದಿರ ನಾನು ಅನ್ಕೋತೀನಂತ. ಸೊ ಇವತ್ತು belagavi ಜಿಲ್ಲೆ ಖಾನಾಪುರ ತಾಲೂಕಿನ ನಂದಗಡ ಅನ್ನೋ ಗ್ರಾಮಕ್ಕೆ ಬಂದೀವಿ ರೀ. ಕಾರಣ ಏನಂತಂದ್ರೆ ಇಲ್ಲಿ ಸಂಗೊಳ್ಳಿ ರಾಯಣ್ಣನವರ ಸ್ಮಾರಕ ಐತಲ್ಲ, ಆ ಸ್ಮಾರಕ ನೋಡಕ್ಕೆ ಬಂದಿವಿ. ಆ ಸ್ಮಾರಕ ನಿಮಗೂ ತೋರಿಸ್ತಂತ. ಇಲ್ಲಿ ಒಂದು ಬೋರ್ಡ್ ಹಾಕ್ಯಾರಿ, ಅಂದರೆ ಇದು ಪುಣ್ಯಭೂಮಿ ನಂದಗಡ ಅಂತೇಳಿ. ಅಂದರೆ ರಾಯಣ್ಣನವರ ಸಮಾಧಿ ಸ್ಥಳ ಅಲ್ರಿ, ಅದಕ್ಕೆ ಇದು ಪುಣ್ಯಭೂಮಿ ನಂದಗಡ ಅನ್ನೋ ಬೋರ್ಡ್ ಹಾಕ್ಯಾರ. ಇಲ್ಲಿ ಫಸ್ಟಿಗೆ ನಮ್ಗೆ ಕಾಣ ಸಿಗೋದು ಅಶೋಕ ಸ್ತಂಭ ಕಾಣತ್ತೆ ರೀ. ಇದಾಗಿಂದ ನಾವು ಈ ಕಡೆ ಬಂದ್ಬಿಟ್ಟು ಸಂಗೊಳ್ಳಿ ರಾಯಣ್ಣನವರ ಅಲ್ಲಿಂದ ಕಂಚಿನ ಪ್ರತಿಭೆ ಇದೆ, ಆ ಪ್ರತಿಭೆಯನ್ನು ನೋಡ್ಬೋದು ರೀ. ಹಾಗೆ ಇದು ಆಲದ ಮರ ಐತಲ್ರಿ, ಇಲ್ಲೇ ಸಂಗೊಳ್ಳಿ ರಾಯಣ್ಣನವರನ್ನು ಸಮಾಧಿ ಮಾಡಿದ್ದು ಇದೇ ಆ ಸ್ಥಳ. ಇದೇ ನೋಡಿ ಸ್ನೇಹಿತರೆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಸಮಾಧಿ ಸ್ಥಳ. ಈ ಸಮಾಧಿ ಸ್ಥಳದ ಒಂದು ಇತಿಹಾಸ ಏನಂತಂದರೆ, ಎರಡನೇ ಆಂಗ್ಲೋ ಮತ್ತು ಕಿತ್ತೂರು ಯುದ್ಧದ ನಂತರ ಸಂಗೊಳ್ಳಿ ರಾಯಣ್ಣನವರನ್ನು ಗಲ್ಲಿಗೇರಿಸಲಾಗ್ತದೆ. ಸಂಗೊಳ್ಳಿ ರಾಯಣ್ಣ ತೋರಿಸಿದಂಥ ಸ್ಥಳದಲ್ಲಿ ಸಂಗೊಳ್ಳಿ ರಾಯಣ್ಣನ ಸಮಾಧಿ ಮಾಡಲಾಗ್ತದೆ. ಆ ಸಮಾಧಿ ಸ್ಥಳ ಇದಾಗಿದೆ. ಸಂಗೊಳ್ಳಿ ರಾಯಣ್ಣನ ಜೊತೆಗೆ ಏಳು ಜನ ಸ್ನೇಹಿತರನ್ನ ಗಲ್ಲಿಗೇರಿಸಲಾಗ್ತದೆ ಮತ್ತು ಆರು ಜನ ಆರು ಜನ ಸ್ನೇಹಿತರನ್ನ ಕರಿನೀರಿನ ಶಿಕ್ಷೆಗೆ ಗುರಿಪಡಿಸಲಾಗ್ತದೆ. ಈ ಸ್ಥಳ ನಂದಗಡದ ಗ್ರಾಮದಲ್ಲಿ ಐತ್ರಿ.
ಸಮಾಧಿ ಸ್ಥಳದಲ್ಲಿರುವ ಇನ್ನೊಂದು ವಿಶೇಷತೆ ಏನಂತಂದ್ರೆ, ಇಲ್ಲಿ ಬರುವಂಥ ಪ್ರತಿಯೊಂದು ದಂಪತಿಗಳೇನಿದಾರಲ್ಲ ಅವರಿಗೆ ಮುಂದೆ ತಮ್ಮ ತಮಗೆ ಹುಟ್ಟುವಂಥ ಮಕ್ಕಳು ಸಂಗೊಳ್ಳಿ ರಾಯಣ್ಣನಂತೆ ವೀರ ಶೂರರಾಗಿರಲಿ, ಆತನಂತೆ ಧೈರ್ಯವಂತರಾಗಿರಲಿ ಅನ್ನೋ ಉದ್ದೇಶದಿಂದ ಇಲ್ಲಿ ಬಂದ್ಬಿಟ್ಟು ಕಾಯಿಗಳನ್ನು, ಹೂವು ಹಂಪಲುಗಳನ್ನು ತಂದ್ಬಿಟ್ಟು ಇಲ್ಲಿ ಪೂಜೆ ಪೂಜೆ ಮಾಡ್ತಾರೆ. ಈ ಸಮಾಧಿಗೆ ಪಡೆದುಕೊಂಡ್ಬಿಟ್ಟು ಸಂಗೊಳ್ಳಿ ರಾಯಣ್ಣನ ಆಶೀರ್ವಾದ ಪಡ್ಕೊಂಡು ಹೋಗ್ತಾರೆ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಗೆ ರಾಯಣ್ಣಗೆ. ಸಮಾಧಿ ಸ್ಥಳ ನೋಡಂಟ್ಲಿ ಮನುಷ್ಯನೊಳಗೆ ಒಂದು ಏನೋ ಒಂದು ಹೊಸ ಶಕ್ತಿ ಸಂಚಾರ ಆದಾಗ ಅನ್ಸಾಕ್ತೈತ್ರಿ. ಯಾಕೋ ಏನೋ ಗೊತ್ತಿಲ್ಲ, ಅಂದಿನ ಕಾಲದಲ್ಲಿ ಸಂಗೊಳ್ಳಿ ರಾಯಣ್ಣ ನಾಡಿಗಾಗಿ ಹೋರಾಡಿದ್ದು, ಆತನ ತನ್ನ ಜೀವವನ್ನೇ ಪಣಕ್ಕಿಟ್ಟು ಕಿತ್ತೂರು ನಾಡನ್ನು ಉಳಿಸ್ಕೊಳ್ಳಿಕ್ಕೆ ಹೋರಾಡಿದ್ದು, ಬ್ರಿಟಿಷರ ವಿರುದ್ಧ ಹೋರಾಡಿದ್ದನ್ನು ಎಲ್ಲ ನೆನೆಸ್ಕೊಂಡ್ರೆ ಮೈ ಒಂದ್ಸಲ ಜುಮ್ ಅನ್ನತ್ತೆ. ಆತನ ಹಾಗೆ ಶೂರತ್ವ ವೀರತ್ವ ಎಲ್ಲರಲ್ಲಿ ಇರಲಿ ಅಂದು ರಾಯಣ್ಣ ಹೋರಾಡಿದ್ದು ನಾಡಿಗಾಗಿ, ನಾಡಿನ ಜನತೆಗಾಗಿ. ಆದರೆ ಅವರನ್ನು ನಾವು ಇವತ್ತಿನ ದಿವಸ ಕೇವಲ ಒಂದು ಜನಾಂಗಕ್ಕೆ, ಒಂದು ಧರ್ಮಕ್ಕೆ ಸೀಮಿತಗೊಳಿಸ್ತಾ ಇದ್ದೀವಲ್ಲ, ಅದು ನಮ್ಮ ಸಂಕುಚಿತ ಭಾವದ ಮನಸ್ಥಿತಿಯನ್ನು ತೋರಿಸ್ತದೆ. ಆದ್ದರಿಂದ ಇಂಥ ಮಹಾನ್ ವ್ಯಕ್ತಿಗಳನ್ನು, ವೀರಶೂರರನ್ನು ನಾವ್ಯಾರೂ ಕೂಡ ಒಂದೇ ಒಂದು ಜನಾಂಗಕ್ಕಾಗಲಿ ಒಂದೇ ಒಂದು ಧರ್ಮಕ್ಕಾಗಲಿ ನಾವು ಅವರನ್ನು ಸೀಮಿತಗೊಳಿಸಬಾರ್ದು ರೀ. ಸಂಗೊಳ್ಳಿ ರಾಯಣ್ಣ ನಾಡಿಗಾಗಿ ಹೋರಾಡಿದ್ದು, ಎಲ್ಲರಿಗಾಗಿ ಹೋರಾಡಿದ್ದು. ಆದ್ದರಿಂದ ಎಲ್ಲರೂ ಕೂಡ ರಾಯಣ್ಣನನ್ನು ಸ್ಮರಿಸಬೇಕಾದದ್ದು ಎಲ್ಲರಿಗೂ ಕೂಡ ಅವರ ಕರ್ತವ್ಯ ಅಂತ ಹೇಳ್ತೇನೆ. ಸ್ವಲ್ಪ ಬಿಸಿಲು ಭಾಳ ಹತ್ತೈತ್ರಿ, ಅದಕ್ಕಂತೇಳಿ ಬರ್ಪ್ ತೊಳಾಕ್ತಿವಿ. ಐದು ರೂಪಾಯಿಗೆ ಒಂದು ಬರ್ಪ್ ಅದಾವ, ಅಜ್ಜ ಕೇಳಿದ್ರೆ ಕಡಿಮೆ ಮಾಡಲ್ಲ ಒಟ್ಟ. ತೋರಿ ತೋರಿ ತೋರಿ, ಐದು ರೂಪಾಯಿಗೆ ಒಂದು ಬರ್ಪ್, ಬರೀ ಐದು ರೂಪಾಯಿ, ಐದು ರೂಪಾಯಿ, ಬರ್ರಿ ಬರ್ಪ ಬರ್ರಿ,
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಐದು ರೂಪಾಯಿಗೆ ಒಂದು ಬರ್ಪ್ ಬರ್ಪ್ ಬರ್ಪ ಬರ್ರಿ ಬರ್ರಿ, ಯಾರು ಬರ್ರಿ ಬರ್ರಿ, ಐದು ರೂಪಾಯಿ ಐದು ರೂಪಾಯಿ ಬರ್ರಿ ಬರ್ಪ, ಐದು ರೂಪಾಯಿಗೆ ಒಂದು ಬರ್ಪ್ ಬರ್ರಿ. ರೊಕ್ಕ ಎಲ್ಲಿ ಕೊಡ್ತಾರೆ ನಾಲ್ರಿ. ಹ್ಮ್ ಬಿಸಿಲು ಐತಲ್ರಿ, ಸ್ವಲ್ಪ ತಿನ್ಬೇಕು ಅನ್ಸಾಕ್ತೈತಿ, ಯಾಕೋ ಗೊತ್ತಿಲ್ಲ. ಬರ್ ಬರ್ಪ ಐದು ರೂಪಾಯಿ ಬರ್ಪ, ಬರೀ ಐದು ರೂಪಾಯಿ.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನೆಲ್ಲ ಇಲ್ಲಿಗೆ ಬಿಟ್ಬಿಡಿ.
ಮಧ್ಯಾಹ್ನ ಆಗತ್ತೆ ರೀ, ಹೊಟ್ಟೆ ಭಾಳ ಅಂದ್ರೆ ಭಾಳ ಕೆಟ್ಟ ಹಸ್ತೈತಿ. ಏನು ಮಾಡ್ಬೇಕು ಗೊತ್ತಾಗ್ಲಿಲ್ಲ. ಇಲ್ಲೊಂದು ದಾಬಾ ಇತ್ತು, ದಾಬಾ ಹತ್ತಿಗೆ ಬಂದೀವಿ. ಇನ್ನು ಊಟ ಮಾಡಬೇಕು. ರೇಟ್ ಅದು ನೋಡ್ಬೇಕಲ್ಲ, ಯಾಕಂದ್ರೆ ಮನಿ ಪರಿಸ್ಥಿತಿ ಇಂಪಾರ್ಟೆಂಟ್ ಆಗ್ತೈತೆ. ರೊಕ್ಕ ಭಾಳ ಇರಲಿಲ್ಲ ಅಂದ್ರೆ ಮತ್ತೆ ಏನು ಮಾಡಕ್ಕೆ ಬರಲ್ಲ. ಇದ್ದಿದ್ರೆ ಸ್ವಲ್ಪ ಏನ್ರ ಎಗ್ ರೈಸ್ ಏನರ ಒಂದು ಹತ್ತು ಇಪ್ಪತ್ತು ರೂಪಾಯಿ ತಿಂದು ಹೋಗ್ಬೇಕಂತ ಮಾಡೀವಿ.
ನಮ್ದೇನಿದ್ರು ಥಿಂಕ್ ಬಿಗ್, ತಿನ್ ಬಿಗ್.
ಈಗ ದಾಬಾ ಒಳಗೆ ಹೊಂಟೈತೆ ನೋಡ್ರಿ. ದಾಬಾ ಐತಿ, ಚಲೋ ಐತಿ ಅದೆಲ್ಲ ನೋಡಕ್ಕೆ ಸ್ವಲ್ಪ. ಈಗ ಜಸ್ಟ್ ಎಂಟರ್ ಆದ್ವಿ. ಇಲ್ಲಿ ಮೆನು ಕಾರ್ಡ್ ನೋಡಿದೀವಿ ರೀ. ಮೆನು ಕಾರ್ಡ್ ಒಳಗೆ ನೋಡಂಟ್ಲೆ ರೇಟ್ ನೋಡಿದ್ವಿ. ಊಟದ್ದೆಲ್ಲ ರೇಟ್ ಭಾಳ ಕೆಟ್ಟ ಜಂಪ್ ಇತ್ತು. ತುಂಬ ಊಟ ಮಾಡ್ಬೇಕಾದ್ರೆ ದಾಬಾಕ್ ಹೋಗಿದ್ವಿ. ದಾಬಾ ಒಳಗಿನ ರೇಟ್ ನೋಡಿ ತಲೆ ಗಿಮ್ ಅಂತ ಕೇಸಿನ ವಾಪಸ್ ಹೊಂಟು ಬಿಡ್ತೀವಿ. ನಮಗೆ ಸಸ್ತೊಳಗೆ ಮಸ್ತ್ ಊಟ ಸಿಗ್ಬೇಕು ರೀ, ಅಂತಲ್ಲಿ ಅಷ್ಟು ಊಟ ಮಾಡ್ತೀವಿ. ಏನು ರೀ ಒಂದೊಂದು ಊಟಕ್ಕೆ ಮುನ್ನೂರು ಎರಡು ನೂರು ರೊಕ್ಕ ಇಟ್ರೆ ನಾವು ಎಲ್ಲಿ ತಿನ್ಬೇಕು?
ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ.
ಇಲ್ಲಿ ನಂದಗಡದೊಳಗೆ ಇಲ್ಲಿ ಮ್ಯೂಸಿಯಮ್ಗೆ ಹೋಗಕ್ಕೆ ಇಲ್ಲೊಂದು ರೋಡ್ ಇತ್ತು ರೀ. ಬಟ್ ಅಲ್ಲಿ ಕೆಲಸ ಸ್ವಲ್ಪ ರೋಡ್ ರಿಪೇರಿ ಐತತ. ಸೊ ಅದಕ್ಕಾಗಿ ನಿರ್ಬಂಧಿಸಲಾಗಿದೆ, ಯಾರೂ ಕೂಡ ಹೋಗಕ್ಕೆ ಅಲೋ ಮಾಡಿಲ್ಲ, ಸಾರ್ವಜನಿಕರು ನಿರ್ಬಂಧಿಸಲಾಗೈತೆ ಅಂತೇಳಿ ಇಲ್ಲೊಂದು ಬೋರ್ಡ್ ಹಾಕ್ಯಾರ. ಹಂಗೆ ನಡ್ಕೋತ ಹೊಂಟಿದೀವಿ ರೀ. ಇಲ್ಲೊಂದು ಗಿಡ ಕಾಣ್ತದ್ದು ಮಾವಿನ ಗಿಡ ಐತಿ. ಮಾವಿನ ಗಿಡದೊಳಗೆ ಇನ್ನೊಂದು ಗಿಡ ಐತಿ. ಸೊ ಇಲ್ಲಿ ಸ್ಟಾರ್ಟಿಂಗ್ ನೋಡಿದ್ರೆ ಮಾವಿನ ಗಿಡ ಅಷ್ಟೇ ಕಾಣ್ತತೆ, ಬಟ್ ಇಲ್ಲಿ ಮುಂದೆ ಹೋಗಿ ನೋಡಿದ್ರೆ ಇಲ್ಲಿ ಇನ್ನೊಂದು ಗಿಡ ಐತೆ ಅದ್ರೊಳಗೆ. ಅಂದ್ರೆ ಒಂದೇ ಗಿಡದಾಗ ಎರಡು ಗಿಡ ಬೆಳೆ ಬೆಳೆ ಇಲ್ಲಿ. ಏನು ಮೂರು ಗಂಟೆ ಆತ್ರಿ, ಏನಾದ್ರೂ ನಾವು ಯಾರು ಊಟ ಮಾಡಿಲ್ಲ, ಹಂಗೆ ನಡ್ಕೋತ ಹೊಂಟಿವತ್ತ. ಇಲ್ಲಿ ನಂದಗಡ ರೋಡ್ನಾಗ ಇದೀವಿ ರೀ. ಸೊ ಬಸ್ ಬರೋದು ಲೇಟ್ ಆಗತ್ತೆ ಅಂತೇಳಿ ಹಂಗೆ ನಡ್ಕೋತ ಹೊಂಟಿವ. ಮುಂದೆ ಮತ್ತೆ ಯಾವ್ದ್ರಲ್ಲಿ ಸುತ್ತಮುತ್ತ ಪ್ಲೇಸ್ ಐತಿ ಅಂತೇಳಿ ನಾವು ತಿಳ್ಕೊತ ಹೊಂಟಿವತ್ತ. ಎಲ್ಲಾರು ಕುಂತಾರ ನೋಡ್ರಿ ಪಾಪ, ಎಲ್ಲರಿಗೂ ವಾಟರ್
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ.
ಹಿಂಗೆ ರೋಡ್ನೇ ನಡ್ ನಡ್ಕೋತ ಹೊಂಟಿದ್ದೀವಿ ರೀ. ಆಗ ಕಾರವಾರ ಫಿಶ್ ಲ್ಯಾಂಡ್ ಸಿಕ್ತ್ರಿ. ಸೊ ಇಲ್ಲಿ ಊಟಕ್ಕೆ ಏನೈತೆ ಅಂತ ಕೇಳಾಕ್ತಿವತ್ತ. ಏನ್ರಿ ಐತೆ ಸ್ಪೆಷಲ್?
Half an hour. ಅಲ್ಲ, ಫಿಶ್ ಹಾಗೆ ಕುಲ್ಲ ಇಲ್ವಾ?
ಊಟ ಐತೆ ಅಂದ್ರೆ ಬಟ್ ಲೇಟ್ ಆಗ್ತದೆ ಅದು ತಯಾರು ಮಾಡಿ ಕೊಡೋದು. ಸೊ ಅದಕ್ಕೆ ನಾವು ಬ್ಯಾಡ ಅಂತೇಳಿ ಕ್ಯಾನ್ಸಲ್ ಮಾಡಿ ಮುಂದೆ ಹೋಗ್ತೀವಿ. ಇನ್ನು ಕಾಣಾಕ್ತೈತೆ ನೋಡ್ರಿ, ಇದು ನಂದಗಡ ಒಳಗಿಡುವಂಥ ಸಮುದಾಯ ಆರೋಗ್ಯ ಕೇಂದ್ರ ರೀ. ಸೊ ಇಲ್ಲಿ ಯಾರ ಬಂದಾಗ ಏನಾದರೂ ಸಮಸ್ಯೆ ಆದ್ರೆ ಹೆಲ್ತ್ ಒಳಗೆ ಇಲ್ಲಿ ಬಂದು ವಿಸಿಟ್ ಮಾಡಿರಿ. ನಂದಗಡಿಂದ ಇನ್ನೊಂದು ಪ್ಲೇಸಿಗೆ ಹೋಗ್ಬೇಕಂತೇಳಿ ವಿಚಾರ ಮಾಡ್ಕೊತ ಕುಂತಿದ್ವಿ ರೀ. ಆ ಮೂಮೆಂಟ್ ಒಳಗೆ ಮ್ಯಾಲೆ ಮುಗಿಲ್ ನೋಡಾಕ್ತಿದ್ದೆ. ಆ ಮೂಮೆಂಟ್ ಒಳಗೆ ರಾಕೆಟ್ ಕಾಣಾಕ್ತೈತೆ ನೋಡ್ರಿ. ರಾಕೆಟ್ ಹಂಗೆ ಹೊಂಟೈತ್ರಿ ಹೋಗಿ ಬಿಟ್ಕೋತ. ಅಂಗಡಿಯಿಂದ ಇಲ್ಲಿ ಮುಂದೆ ಒಂದು ಹಲಸಿ ಅನ್ನೋ ಗ್ರಾಮ ಐತ್ರಿ. ಆ ಗ್ರಾಮಕ್ಕೆ ಬಂದೀವಿ. ಈ ಹಲಸಿ ಒಳಗೆ ಒಂದು ಪುರಾತನ ಕಾಲದ ಒಂದು ದೇವಾಲಯ ಐತಿ. ಅದು ಬನವಾಸಿ ಕದಂಬರ ಒಂದು ಕಾಲದಲ್ಲಿ ಇದ್ದಂಥ ದೇವಾಲಯ. ಆ ದೇವಾಲಯ ಹೇಗೈತೆ ನಮಗೆ ತೋರ್ಸ್ನತ್ತ. ಹಲಸಿ ಗ್ರಾಮದೊಳಗೆ ಹಂಗೆ ನಡ್ಕೋತ ಹೊಂಟೀವ್ರಿ ನಾವು ನಮ್ಮ ಫ್ರೆಂಡ್ಸ್. ಆ ದೇವಸ್ಥಾನ ಐತೆ ಅಂತ ಹೇಳಿದ್ನಲ್ಲ, ಆ ದೇವಸ್ಥಾನ ನೋಡಕ್ಕೆ ಹೊಂಟೀವ್ರಿ. ಇಲ್ಲಿ
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಈ ಹಲಸಿ ಗ್ರಾಮದೊಳಗೆ ರೀ ಹಲಸಿನ ಗಿಡದಾಗ ಹಲಸಿಯನ್ನ ಕಾಣ್ತ ನೋಡ್ರಿ. ನನಗೆ ಏನೋ ಒಂಥರ ಸ್ಪೆಷಲ್ ಅನ್ಸ್ತು. ಇಲ್ಲಿ ಕಾಣ್ತಿದೆ ಅಲ್ರಿ, ಇದೇ ನೋಡ್ರಿ ಹಲಸಿ ಗ್ರಾಮದೊಳಗಿರುವಂಥ ಒಂದು ಐತಿಹಾಸಿಕ ದೇವಸ್ಥಾನ ಐತಲ್ರಿ, ಇದೇ ರೀ ಅದ.
ಈ ದೇವಸ್ಥಾನ ಐತಲ್ರಿ, ಇದು ಹಲಸಿ ಒಳಗಿರುವಂಥದ್ದು. ಇದರ ಮೊದಲ ಹೆಸರು ಪಲಾಸಿಕ ಅಂತೇಳಿ ಕರೀತಾರಂತ್ರಿ. ಸೊ ಇದು ಆರಂಭಿಕ ಕದಂಬರ ಮತ್ತು ಗೋವಾ ಕದಂಬರದ ರಾಜಧಾನಿ ಆಗಿತ್ತು. ಇಲ್ಲಿರುವಂಥ ದೇವಸ್ಥಾನ ಐತಲ್ರಿ, ಈ ದೇವಸ್ಥಾನದ ಒಳಗಡೆ ಎರಡು ಗರ್ಭಗುಡಿಗಳದಾವ. ಅದರಲ್ಲಿ ಒಂದು ನರಸಿಂಹ ಸ್ವಾಮಿಯ ದೇವ ದೇವರ ಒಂದು ವಿಗ್ರಹ ಐತ್ರಿ. ಇನ್ನೊಂದು ಕಡೆ ಏನೈತಿ, ವರಾಹ ದೇವರ ಒಂದು ವಿಗ್ರಹ ಐತ್ರಿ. ಹಲಸಿ ಗ್ರಾಮದಲ್ಲಿರುವ ಗುಡಿ ಒಳಗೆ ಈಗ ಜಸ್ಟ್ ಎಂಟರ್ ಆದೇನ್ರಿ. ಈ ಗುಡಿ ಒಳಗೆ ನಾನು ಫಸ್ಟಿಗೆ ಹೇಳಿದ್ನಲ್ರಿ, ಈ ಒಂದೇ ಗುಡಿ ಒಳಗೆ ಎರಡು ಗರ್ಭಗುಡಿಗಳದ ಅಂತ ಹೇಳ್ರಿ. ಅದರ ಒಂದು ಗರ್ಭಗುಡಿ ಒಳಗೆ ಐತಲ್ರಿ ವರಾಹ ದೇವರ ವಿಗ್ರಹ ಐತ್ರಿ, ಮತ್ತು ಇನ್ನೊಂದು ಗರ್ಭಗುಡಿ ಒಳಗೆ ನರಸಿಂಹ ದೇವರ ವಿಗ್ರಹ ಐತ್ರಿ. ಈ ಗುಡಿ ಒಳಗೆ ಇನ್ನೊಂದು ವಿಶೇಷತೆ ಏನಂದ್ರೆ ರೀ, ಇಲ್ಲಿ ಒಂದು ಶಾಸನ ಐತ್ರಿ. ನೀವು ನೋಡ್ಬೋದು ನೋಡ್ರಿ, ಇದು ಅಷ್ಟೊಂದು ಸರಿಯಾಗಿ ಕಾಣ್ತಿಲ್ಲ, ಯಾಕಂದ್ರೆ ಸ್ವಲ್ಪ ಕತ್ಲೈತಿ. ಇದೇ ಆ ಶಾಸನ ನೋಡ್ರಿ. ಬೋಲ್ ಅನ್ನೋ ಪ್ಲೇಸ ಖಾನಾಪುರಿಂದ ಹದಿನಾಲ್ಕು ಕಿಲೋಮೀಟರ್ ದೂರ ಐತಿ. ಮತ್ತು ಇಲ್ಲಿ ಈ ಒಂದು ದೇವಸ್ಥಾನ ಐತಲ್ರಿ, ನರಸಿಂಹ ಮತ್ತು ವರಾಹ ಮೂರ್ತಿ ಇರುವಂಥ ದೇವಸ್ಥಾನ ಐತಲ್ಲ, ಇದು ಕಾರ್ತಿಕ ಹುಣ್ಣಿಮೆ ದಿನದಂದು ಇಲ್ಲಿ ಜಾತ್ರೆ ಆಗ್ತದೆ ರೀ. ಇದು ಸ್ಪೆಷಲ್ ಹೇಳ್ಬೇಕಂತಂದ್ರೆ ಅಂದರೆ ಗೋವಾ ಮತ್ತು ಆರಂಭಿಕ ಕದಂಬರ ಕಾಲದ ಒಂದು ಐತಿಹಾಸಿಕ ಕಟ್ಟಡ ಆಗೈತ್ರಿ. ಈ ಕಟ್ಟಡ ಬಹಳ ಒಂದು ಸುಂದರವಾದಂಥ ಕೆತ್ತನೆಯನ್ನು ಹೊಂದೈತಿ. ಸಾಧ್ಯ ಆದ್ರೆ ನೀವು ಒಂದ್ಸಲ ಬರ್ರಿ.